ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ? ನಾನು Shwetha. ಜಗತ್ನಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ mirchimandakki ನೋಡ್ರಿ. ನೋಡಿ ಸುಮ್ ಕುಂದ್ರಬ್ಯಾಡ್ರಿ. ಮತ್ತ ನಮ್ ಎಲ್ಲಾ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮ್ಗೆ ಏನ್ ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗ್ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡೋದಂತೂ ನೆನಪು ಹಾರ್ಲೇಬ್ಯಾಡ್ರಪ್ಪ. ಈ ದೇವೇಗೌಡರು ಆದ್ರ ಮ್ಯಾಲ ಕರ್ನಾಟಕದ ಒಬ್ಬ ರಾಜಕಾರಣಿ ಪ್ರಧಾನಿ ಆಗ್ತಾರ ಅಂತ ನಮ್ಮ ರಾಜ್ಯದಾಗ ಬಹಳ ಹಿಗ್ಗು ಪಡ್ಲಿಕತ್ತಿದ್ರು. ಯಾಕೆ ಗೊತ್ತಾ? ಇಂಡಿಯಾ ಅಲಯನ್ಸ್ ಮೀಟಿಂಗ್ನಾಗ mallikarjunkharge ಅವರೇ ಪ್ರಧಾನಿ ಅಭ್ಯರ್ಥಿ ಅಂತ ಒಂಥರ ಅನ್ಅಫಿಷಿಯಲ್ ಆಗಿ ಘೋಷಣೆ ಮಾಡೇ ಬಿಟ್ಟಿದ್ರು ನೋಡ್ರಿ. ಆದ್ರೂ ನೋಡ್ರಿ ನೀವು, ಅಲ್ಲಿ ಘೋಷಣೆ ಏನಾರೇ ಆಗ್ಲಿ, mallikarjunkharge ಸಾಹೇಬ್ರಿಗಾಗಿರ್ಬಹುದು, ಅವ್ರ ಮಗ priyankkharge ಅವ್ರಿಗೆ ಆಗಿರಬಹುದು, ಖರೆ ವಿಷಯ ಏನನ್ನೋದು ಅವ್ರ ಅರಿವಿಗೆ ಬಂದಂಗ ಕಾಣ್ತದ. ಯಾಕಂದ್ರ mallikarjunkharge ಸಾಹೇಬ್ರು ಹೇಳ್ಬಿಟ್ಟಿದ್ರೆ, ಏ ಪ್ರಧಾನಿ ಅಭ್ಯರ್ಥಿ ನಾ ಅಲ್ಲ, ಮೊದಲ congress ಚುನಾವಣೆದಾಗ ಗೆಲ್ಲುಮು ಅಂತ ಹೇಳಿದ್ರು. ಯಾಕಂದ್ರ ಅವ್ರಿಗೆ ಗೊತ್ತದಲ್ರಿ, ಅವರು ಪ್ರಧಾನಿ ಆಗ್ಲಿಕ್ಕ ರಾಹುಲ್ ಗಾಂಧಿ ಬಿಡ್ಬೇಕಲ್ಲ. ಆ ಖರೆ ವಿಷಯ mallikarjunkharge ಅವರಿಗೆ ಗೊತ್ತಾಗ್ಯದ. ಇನ್ನು priyankkharge ಅವರು ಅವ್ರಿಗೂ ಗೊತ್ತಿತ್ತು, ಅಪ್ಪ ಪ್ರಧಾನಿ ಆಗಲ್ಲ ಅನ್ನೋ ವಿಷಯ ಅಷ್ಟೇ ಅಲ್ಲ, congress ಚುನಾವಣೆದಾಗ ಗೆಲ್ಲುವುದೇ ಇಲ್ಲ ಅನ್ನೋ ಕಹಿ ಸತ್ಯ ಗೊತ್ತಾಗ್ಬಿಟ್ಟ ನೋಡ್ರಿ. ಬೇಕಿದ್ರೆ ನೀವೇ ವಿಡಿಯೋ ನೋಡ್ರಲ್ಲ.
ನಮ್ಮ ಮುಂದೆ ಇರುವಂತ ಪ್ರಾಕ್ಟಿಕಲಿ ಸವಾಲುಗಳು ಏನು ಅದನ್ನ ಎದುರಿಸ್ಬೇಕಲ್ಲ. ಸುಮ್ಮನೆ ನಾವು ಹಗಲ್ಗನ್ಸ್ ಕಾಣಕ್ಕಾಗಲ್ಲ. ನಾವು ಫಸ್ಟು ನಮ್ಮ ಬ- ಆ, congress ಇಂದ ಎರಡ್ನೂರು ಎರಡ್ನೂರ ಐವತ್ತು ಸೀಟ್ ಗೆಲ್ಲಬೇಕು. ನಮ್ಮ ಮುಂದೆ ಇರುವಂತ ಪ್ರಾಕ್ಟಿಕಲಿ ಸವಾಲುಗಳು ಏನು ಅದನ್ನ ಎದುರಿಸ್ಬೇಕಲ್ಲ. ಸುಮ್ಮನೆ ನಾವು ಹಗಲ್ಗನ್ಸ್ ಕಾಣಕ್ಕಾಗಲ್ಲ. ನಾವು ಫಸ್ಟು ನಮ್ಮ ಬ- ಆ, congress ಇಂದ ಎರಡ್ನೂರು ಎರಡ್ನೂರ ಐವತ್ತು ಸೀಟ್ ಗೆಲ್ಲಬೇಕು.
ಹೌದ್ ನೋಡ್ರಿ, I T B T minister Priyank Kharge ಅವರು ಅಪರೂಪಕ್ಕ ಫ್ಯಾಕ್ಟ್ ಮಾತಾಡ್ಯಾರ ನೋಡ್ರಪ್ಪ. ಮತ್ತಿನ್ನೇನ್ರಿ, ಮುಂದಿನ ಲೋಕಸಭಾ ಚುನಾವಣೆದಾಗ congress ಗೆಲ್ಲುವುದು, ಮತ್ತೊಮ್ಮೆ ಅಧಿಕಾರಕ್ಕೆ ಬರುವುದು ಒಂದು ಹಗಲು ಕನಸಿದ್ದಂಗತ್ತ ಖುದ್ ಅವರೇ ಒಪ್ಕೊಳಿಕತ್ತಾರ. ಐದ್ನೂರ ನಲವತ್ಮೂರು ಕ್ಷೇತ್ರದಾಗ ಒಂದ್ ಎರಡ್ನೂರು ಎರಡ್ನೂರು ಚಿಲ್ಲರೆ ಗೆಲ್ಲಕ್ಕೆ congress ಬಹಳ ಕಷ್ಟ ಪಡ್ಬೇಕಾಗ್ತದ ಅಂತ ಅವರೇ ಹೇಳಲಿಕತ್ತಾರ. ಹಿಂಗಂದ್ರ ಅವ್ರ ಹೇಳಿಕೆ ಕೇಳಿದ ಮ್ಯಾಲ ಲೋಕಸಭಾ ಚುನಾವಣೆ ಭವಿಷ್ಯ ಏನಂತ ಅರ್ಥ ಆಗಿರ್ಬೇಕಲ್ಲ ನೋಡ್ರಪ್ಪ. ರಾಜ್ಯದಾಗ ಯಾರ್ದೇ ಹವಾ ಇರ್ಲಿ, ಕೇಂದ್ರದಾಗ ಮಾತ್ರ ಮೋದಿಜಿನೇ ಅನ್ನೋದು ಖುದ್ದು congress ಏ ಒಪ್ಕೊಂಡಂಗಾಯ್ತಲ್ರಿ. ಇನ್ ಈ ದುರಹಂಕಾರ, ಆಟಿಟ್ಯೂಡ್, ಸೊಕ್ಕು ಅಂತಾರಲ್ಲ, ಇದಕ್ಕೆ ಏನಾರ ಅಕಸ್ಮಾತ್ ಒಂದು ಮಾರಿ ಇತ್ತಂದ್ರ ಯಾರಂಗ ಕಾಣ್ತಿತ್ತು ಹೇಳ್ರಿ? ಇನ್ಯಾರ್ರಿ, siddaramaiah ನವ್ರಂಗ. ಏನಪ್ಪಾ ಇದು ರಾಜ್ಯದ ಮುಖ್ಯಮಂತ್ರಿಗೆ ಹಿಂಗ ಹೇಳಿಕತ್ತಾರಲ್ಲ ಅನ್ಕೊಡ್ರಿ ನೀವು. ಯಾಕಂತ ಹೇಳ್ತೀನಿ ಕೇಳ್ರಿ. ಯಾಕಂದ್ರ ನಿನ್ನೆ zameerahmedkhan ಮತ್ತ ನಮ್ಮ ಮುಖ್ಯಮಂತ್ರಿ siddaramaiah ನವರು ಈ ಲಕ್ಸುರಿ ಫ್ಲೈಟ್ನ್ಯಾಗ ಓಡಾಡಿದ್ದ ವಿಡಿಯೋ ವೈರಲ್ ಆಯ್ತು ನೋಡ್ರಿ. ಇದಕ್ಕ ಪತ್ರಕರ್ತರು ಬಂದು ಪ್ರಶ್ನೆ ಕೇಳಲಿಕ್ಕೆ ಹೋದ್ರು. ಏನ್ರಪ್ಪ ನೀವು ರಾಜ್ಯದಾಗ ಇಷ್ಟೆಲ್ಲಾ ಸಮಸ್ಯೆ ಅದ, ಇಂಥ ಟೈಮ್ನಾಗ ಲಕ್ಸುರಿ ಫ್ಲೈಟ್ನಾಗೆಲ್ಲ ಓಡಾಡ್ಲಿಕತ್ತೀರಲ್ಲ, ಇದಕ್ ನಿಮ್ಗೆ ಏನೂ ಅನ್ಸೋದಿಲ್ಲೇನು? ಪ್ರತಿಪಕ್ಷದವ್ರು ನಿಮ್ಗೆ ಪ್ರಶ್ನೆ ಕೇಳಲಿಕತ್ತಾರ, ಇದಕ್ಕೇನು ಅನ್ಸೋದಿಲ್ಲೇನು, ಇದಕ್ಕೇನ್ ಹೇಳ್ತೀರಿ ನೀವು ಅಂತ ಪತ್ರಕರ್ತರು ಕೇಳಿದ್ರು ನೋಡ್ರಿ. ಅದಕ್ಕೆ siddaramaiah ನವ್ರ ರಿಯಾಕ್ಷನ್ ಹೆಂಗಿತ್ತು ನೋಡ್ರಿ ನೀವೇ.
ನರೇಂದ್ರ ಮೋದಿ ಅವರು ಯಾತ್ರೆಯಲ್ಲಿ ತಿರುಗಾಡ್ತಾರೆ.
ಹಾ, ಯಾತ್ರಲ್ಲಿ ತಿರುಗಾಡ್ತಾರಪ್ಪ? ಹೇಳಯ್ಯ ನೀನು.
ನರೇಂದ್ರ ಮೋದಿ ಅವರು ಯಾವ ಥರ ತಿರುಗಾಡ್ತಾರೆ ಅಂತಾರೆ.
ಯಾತ್ರಲ್ಲಿ ತಿರುಗಾಡ್ತಾರೆ ಹೇಳ್ರಿ. ಹಾ, ಅದನ್ನ ಆ ಪ್ರಶ್ನೆ ಕೇಳಿ ಅವ್ರಿಗೆ, bjp ಅವ್ರಿಗೆ bjp ಅವರಿಗೆ please ask that question to B J P people. Please ask this question to B J P people. Narendra Modi ಯಾವ ವಿಮಾನದಲ್ಲಿ ತಿರುಗಾಡ್ತಾರೆ? ಆ ಒಬ್ಬರೇ ತಿರುಗಾಡ್ತಾರಲ್ಲ, ಯಾಕೆ ಹೇಗೆ ತಿರುಗಾಡ್ತಾರೆ? ಹಾ, ಏನೋ ಹೇಳ್ತಾರೆ bjp ಅವ್ರು ಹೇಳ್ತಾರೆ.
ಅಲ್ರಿ siddaramaiah ನವರ, ಪತ್ರಕರ್ತರೇ ನಿಮ್ಮ ಮನಿ ಆಳೇನ್ರಿ? ತೀರಾ ನೀವು ಸ್ವಲ್ಪ ಸೌಜನ್ಯದಿಂದ ಮಾತಾಡ್ಬೇಕ್ರಪ್ಪ ಅವ್ರ ಜೊತೆ. ಇದು ಒಂದು ವಿಡಿಯೋ ಬರೇ ಸ್ಯಾಂಪಲ್ ಅಷ್ಟೇ ರೀ. ನೀವು ಬೇಕಾದ ವಿಡಿಯೋ ನೋಡ್ರಿ, siddaramaiah ನವರು ಪತ್ರಕರ್ತರ ಜೋಡಿ ಹಿಂಗೆ ಉಡಾಫೆಯಿಂದ ಅಲಕ್ಷ್ಯ ಮಾಡೇ ಮಾತಾಡೋದು. ಅವ್ರ ಹಿಂದೆ ನಿಂತಿರ್ತಾವಲ್ಲ ಕಮಂಗಿಗಳು, ಇವ್ರು ಹೊಳ್ಳೆ ಪ್ರಶ್ನೆ ಕೇಳ್ತಾರ, ಅವ್ರು ಕೇಳಿದ ಪ್ರಶ್ನೆ ಇವರೇ ಹೊಳ್ಳೆ ಪ್ರಶ್ನೆ ಕೇಳ್ತಾರ. ಅದನ್ನ ನೋಡಿ ಕಮಂಗಿಗಳು ಹಿ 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 ಅಂತ ಹಲ್ಕಿಸೋದು ಹಿಂಗೆ ಆಯ್ತು ನೋಡ್ರಿ. ಅಲ್ರಪ್ಪ, ನಿಮಗೆ ಪ್ರಶ್ನೆ ಮಾಡೋರು ಪ್ರತಿಪಕ್ಷ ವಿರೋಧ ಪಕ್ಷದವರೇ ಇರ್ಲಿ, ಪತ್ರಕರ್ತರೇ ಇರ್ಲಿ, ಅವರು ಮಂದಿ ಪರವಾಗಿ ನಿಮ್ಗೆ ಪ್ರಶ್ನೆ ಕೇಳ್ತಿರ್ತಾರೆ. ನೀವು ಆನ್ಸರೇಬಲ್ ಇದ್ದೀರಿ, ಹೌದಾ ಇಲ್ಲ? ಮಂದಿ ಪರವಾಗಿ ಮಂದಿಗೆ ನಿಮ್ಮ ಉತ್ತರ ಬೇಕು. ಹಿಂಗೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆಲ್ಲ ನಿಮ್ಮ ಉಡಾಫೆನೆ ಉತ್ತರ ಆಗಬಾರ್ದು. ಅದಕ್ಕೆ ಹೇಳಲಿಕತ್ತೀನಿ ನೋಡ್ರಿ. ಅಲ್ಲ, ಹೊಳ್ಳಿ ಪತ್ರಕರ್ತೆಗೆ ನೀವೇ ಪ್ರಶ್ನೆ ಕೇಳ್ತೀರಿ, ನಿಮ್ಮ ಮೋದಿನೂ ಲಕ್ಸುರಿ ಫ್ಲೈಟ್ನಾಗೆ ಓಡಾಡ್ತಾರಲ್ಲ ಅಂತ ಕೇಳ್ತೀರಿ ನೀವು. ಅಲ್ರಿ, ಈಗ ಮೋದಿಜಿ ಲಕ್ಸುರಿ ಫ್ಲೈಟ್ನಾಗ ಓಡಾಡ್ತಾರಂತ ನೀವು ಹಂಗೆ ಮಾಡಿದ್ರೆ ನಿಮಗ ಅವ್ರಗ ಏನ್ ಫರಕ್ ಉಳಿತದ ಹೇಳ್ರಿ? ಅಲ್ಲ, ನೀವು ಅವ್ರಂಗ ಇವ್ರಂಗ ಅಲ್ಲ, ನೀವು ಡಿಫ್ರೆಂಟ್ ಅದಿರತ್ತೆ ಮಂದಿ ನಿಮ್ಗೆ ಇಷ್ಟಪಡೋದು, ಹೌದಿಲ್ಲ? ನೀವೊಬ್ಬ ಸರಳ ಜೀವಿ, ನೀವು ಅಹಿಂದ ನಾಯಕ ಅಂತ ಹೇಳಿ ಫೇಮಸ್ ಆಗಿರಿ, ಹಿಂಗಾಗಿ ನಿಮಗೆ ಮಂದಿ ಇಷ್ಟಪಟ್ಟು ನಿಮಗೆ ಮುಖ್ಯಮಂತ್ರಿ ಮಾಡ್ಯಾರ ನೋಡ್ರಿ. ಅದರಾಗೂ ಪತ್ರಕರ್ತರಿಗೆ ತೀರಾ ಹಿಂಗೆ ಉಡಾಫೆಯಿಂದ ಮಾತಾಡ್ಬೇಡ್ರಿ, ಇದನ್ನು ಬಿಟ್ಬಿಡ್ರಿ. ಯಾಕಂದ್ರ ನೀವು ವಿಧಾನಸಭಾ ಚುನಾವಣೆದಾಗ ಗೆದ್ದು ಮುಖ್ಯಮಂತ್ರಿ ಆಗ್ಲಿಕ್ಕ ನೀವಿಷ್ಟು ವರ್ಷ ರಾಜಕಾರಣದಾಗ ಬೆಳಿಬೇಕು ಅಂದ್ರ ಪತ್ರಕರ್ತರ ಪಾತ್ರ ದೊಡ್ಡದದ, ಅದನ್ನು ಮರಿಬೇಡ ಅಂತ ಹೇಳ್ತೀನಿ ನೋಡ್ರಪ್ಪ. ಇನ್ನು ಈ ಒಂದು ಚಲೋ ವಿಡಿಯೋ ನೋಡ್ಕೊಂಡು ಬರಲ್ಲ. ಇದು ನಮ್ಮ honourable president of India Jagdeep Dhankhar ಅವ್ರ ವಿಡಿಯೋ ನೋಡ್ರಿ. ಅವರೇ ರೀ ಮೊನ್ನೆ ಸಂಸತ್ನ್ಯಾಗ ಗದ್ಲೆ ಎಬ್ಸಿದ್ರಲ್ಲ ಸಂಸದರು, ಅವ್ರನ್ನೆಲ್ಲ ಅಮಾನತು ಮಾಡಿದವರು ಇವರೇ ನೋಡ್ರಪ್ಪ.
ಅದಕ್ಕೆ congress, ಟಿ ಎಂ ಸಿ, ಎಂ ಪಿಗಳೆಲ್ಲ ಕೂಡಿ ಇವ್ರದ್ದು ಮಿಮಿಕ್ರಿ ಮಾಡ್ಕೊಂಡು ಆಡ್ಕೊಂಡಿದ್ದೇ ಆಡ್ಕೊಂಡಿದ್ದು. ಈ ಹಿರಿಯ ಜೀವಕ್ಕೆ ಅವಮಾನ ಮಾಡಿದಂತಹ congressನವರಾಗಿರ್ಬೋದು ಅಥವಾ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಆಗಿ ರಾಹುಲ್ ಗಾಂಧಿಯವರು ಈ ವಿಡಿಯೋ ನೋಡ್ಲೇಬೇಕು. ಇದು ಉಪರಾಷ್ಟ್ರಪತಿಗಳು ಕೇರಳಕ್ಕೆ ಹೋದಾಗ ನೋಡ್ರಿ, ತಾವು ಸಾಲಿ ಕಲಿಯು ಮುಂದ ವಿದ್ಯೆ ಕಲಿಸಿದ ಶಿಕ್ಷಕರಿಗೆ ತಲಿಬಾಗಿ ಕಾಲು ಮುಟ್ಟಿ ನಮಸ್ಕಾರ ಮಾಡಿದ ವಿಡಿಯೋ. ಈ ವಿಡಿಯೋ ನೋಡಿದ್ರೆ ಗೊತ್ತಾಗ್ಬಿಡ್ತದ ಸಂಸ್ಕಾರ ಅಂದ್ರೆ ಏನು ಅಂತ, ಹಿರಿಯರಿಗೆ ಗೌರವ ಕೊಡುದು ಅಂದ್ರೆ ಏನಂತ ಇಂಥವ್ರನ್ನ ನೋಡಿ ಕಲಿಬೇಕು ನೋಡ್ರಿ. ಹೌದಿಲ್ಲ ಹೇಳಿ? ಈ ವಿಡಿಯೋ ನೋಡಿದ್ಮ್ಯಾಲ ಮತ್ತ ನಮ್ಮ ಮುಖ್ಯಮಂತ್ರಿ siddaramaiah ನವರೇ ನಿಮಗೆ ನೆನಪಾದ್ರೂ ಆಶ್ಚರ್ಯ ಇಲ್ಲ ನೋಡ್ರಿ. ಯಾಕಂತ ಹೇಳ್ತೀನಿ ಕೇಳ್ರಿ. ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದಾಗ siddaramaiah ನವ್ರು ಮಾತಾಡೋ ಮುಂದ ಅವರಿಗೆ ವಿದ್ಯೆ ಕಲಿಸಿದ ಶಿಕ್ಷಕರು ಬಂದಾಗ ಅವರಿಗೆ ನಮಸ್ಕಾರ ಮಾಡ್ಬೇಕಾಗಿತ್ತು. ಇವ್ರು ಗುರುಗಳು ಬಂದಾರ ಏನ್ ದೋಸ್ತರು ಬಂದಾರ ಅಂತ ಕನ್ಫ್ಯೂಸ್ ಆಗುವಂಗ ಹೊಳ್ಳಿ ಅವ್ರದೇ ಬೆನ್ ತಟ್ಟಿ ಮಾತಾಡ್ಸ್ಬಿಟ್ಟಿದ್ರು ನೋಡ್ರಪ್ಪ. ಇಂಥ ಸಂಸ್ಕಾರಗಳೇ ಅಲ್ಲೇನು ಮನುಷ್ಯನ ವ್ಯಕ್ತಿತ್ವ ರೂಪಿಸೋದು? ಏನಂತೀರಿ ನೀವು? ಇವತ್ತಿಗೆ ಇಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು mirchimandakki ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.